ತೆಕ್ಕಟ್ಟೆಯಲ್ಲಿ ಒಂದೇ ಕುಟುಂಬದ ಮೂವರು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ತೆಕ್ಕಟ್ಟೆ ಕಂಚಗಾರುಕೆಟ್ಟು ನಿವಾಸಿ ಮಾಧವ ದೇವಾಡಿಗ ಮಗ ಪ್ರಸಾದ್ ಸಾವನ್ನಪ್ಪಿದವರು. ತಾಯಿ ತಾರಾ ದೇವಾಡಿಗ ಗಂಭೀರವಾದ ಸ್ಥಿತಿಯಲ್ಲಿ ರಕ್ಷಿಸಿದ್ದಾರೆ. ಮನೆಯ ಸಮೀಪದ ಬಾವಿಗೆ ತಂದೆ ಮಗ ಹಾರಿದ್ರು. ಇವರಿಬ್ಬರು ಹಾರಿರುವುದನ್ನು ನೋಡಿ ತಾಯಿ ಕೂಡ ಬಾವಿಗೆ ಜಿಗಿದಿದ್ದಾರೆ. ತಾಯಿ ಆಕ್ರಂದನ ಕೇಳಿ ಸ್ಥಳೀಯರು ಬಾವಿಗಿಳಿದು ರಕ್ಷಣಾ ಕಾರ್ಯ ಮಾಡಿದ್ದಾರೆ. ಘಟನೆಯಲ್ಲಿ ಮೃತಪಟ್ಟ ತಂದೆ ಮತ್ತು ಮಗ ತಾಯಿಯನ್ನ ತಕ್ಷಣ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕೋಟೇಶ್ವರ ಅಂಕದಕಟ್ಟೆ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ತಂದೆ ಮತ್ತು ಮಗ. ಆದರೆ ಈ ಆತ್ಮಹತ್ಯೆ ಕಾರಣ ಏನು ಎಂದು ತಿಳಿದು ಬಂದಿಲ್ಲ. ತಾಯಿ ಕುಂಬಾಶಿ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿದ್ದರು. ಮನೆಯಲ್ಲಿ ಡೆತ್ ನೋಟ್ ಪತ್ತೆಯಾಗಿದೆ. ಸಾಲಬಾಧೆಯಿಂದ ಆತ್ಮಹತ್ಯೆಗೆ ಯತ್ನಿಸಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ.
ಇದು ನನ್ನ ಮನೆ ಹತ್ರ ಒಂದು ದೊಡ್ಡ ಬಾವಿ. ಆ ಬಾವಿ ಹತ್ರ ಸಿಕ್ಕಾಪಟ್ಟೆ ನನ್ನ ತಂಗಿ ಬಂದು ನನ್ನ ಎಬ್ಸಿದ್ಲು, ಅಣ್ಣ ಬಾವಿಗೆ ಯಾರೋ ಬಿದ್ದಿರ ಅಂತೇಳಿ ಹೇಳಿ ನೋಡುವಾಗ ಬಂದು ಬಾವಿಯಲ್ಲಿ ತೇಲಾಡ್ತಿದ್ಲು, ಅವಳು ಒದ್ದಾಡ್ತಿದ್ಲು. ಸೊ ನಾವು ಎಂತ ಮಾಡಿದೆ, ಪಟ್ಟ ಬಾವಿಗೆ ಇಳಿದು ಅವಳನ್ನ ಮೇಲೆ ಎತ್ತಿ, ನಾನು ಮತ್ತು ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವಳನ್ನ ಮೇಲೆ ಎತ್ತಿ ಹಾಕ್ತಾ ಅವಳನ್ನ. ಅವಳು ತುಂಬ ನೀರು ಕುಡ್ದಿದ್ದಾಳೆ. ಸೊ ಅವಳನ್ನ ನಾವೆಲ್ಲ ರೆಡಿ ಮಾಡಿ ಅವಳ ಹತ್ರ ಕೇಂತ ಎಂತ ಆಯ್ತು ಪ್ರಾಬ್ಲಮ್ ಅಂತ ಕೇಳಿದ್ರೆ, ಇಲ್ಲ ನನ್ನ ಮಗ ಮತ್ತು ನನ್ನ ಗಂಡ ಬಾವಿ ಒಳಗಡೆ ಇದ್ರು ಅಂತೇಳಿ ಅವಳು ಹೇಳಿದ ಮೇಲೆ ನಮ್ಗೆ ಅವರಿಬ್ಬರು ಗಂಡ ಮತ್ತು ಮಗ ಇಬ್ಬರು ತೀರಿಯರು ಅಂತೇಳಿ ಕನ್ಫರ್ಮ್ ಆಯಿತು. ಇವಳನ್ನ ಇಲ್ಲಿಂದ ನಾವು ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸ್ತು. ಅಲ್ಲಿಂದ ಕಡೆಗೆ ನಾವು ಸ್ಟೇಷನ್ ಇನ್ಫಾರ್ಮ್ ಮಾಡಿದೆ. ಸ್ಟೇಷನಿಂದ ಅವ್ರು ಫೈರ್ ಅನ್ನು ಕರೆಸಿದ್ರು. ಮತ್ತು ಅಲ್ಲಿಂದ ಇಲ್ಲಿ ಬಂದು ಎಲ್ಲವರು ಬಂದು ಬಾಡಿನ ಮೇಲೆ ತೆಗೆದು ನಾವು ಕಡೆಗೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಇಲ್ಲಿ ಕುಂದಾಪುರದಲ್ಲಿ ಇಟ್ಟಿತ್ತು ಈಗ ಬಾಡಿನ.
ಏನಕ್ಕೆ?
ರೀಸನ್ ಗೊತ್ತಿಲ್ಲ ಸರ್, ಎಂತ ಅಂತೇಳಿ ಗೊತ್ತಿಲ್ಲ. ಎಲ್ಲರ ಜೊತೆ ಒಳ್ಳೆ ರೀತಿಯಲ್ಲಿ ಇದ್ರು ಅವ್ರು, ಯಾರ ಹತ್ರ ಒಂದು ನಿಷ್ಠುರ ಇಲ್ಲ, ಯಾರ ಹತ್ರ ಒಂದು ಪ್ರಾಬ್ಲಮ್ ಇಲ್ಲ. ಸೊ ಆ ಹುಡುಗ ಸಹ ಮೂರು ಜನ ಕೆಲಸ ಮಾಡ್ಕೊಂಡು ತಿಂಬೋರು ಅವ್ರು. ಏನು ಪ್ರಾಬ್ಲಮ್ ಎಂತ ಗೊತ್ತಿಲ್ಲ. ಹೆಲ್ತ್ ವಿಷಯ ಇದ್ರೆ ನಮ್ಗೆ ಗೊತ್ತಾಗ್ತಿದ್ದು, ಫೈನಾನ್ಷಿಯಲಿ ಎಂತ ಪ್ರಾಬ್ಲಮ್ ಅಂತೇಳಿ ಗೊತ್ತಿಲ್ಲ. ಹಾಗೆ ನಾವು ಈಗ ನಾವು ಏನಾದ್ರ ಬಗ್ಗೆ ಕನ್ಫರ್ಮೇಷನ್ ಎಂತ ಇಲ್ಲ ನಮಗೆ. ಬಟ್ ಮೂರು ಜನ ಕೆಲಸ ಮಾಡೋರು, ಮೂರು ಜನ.
ಮೂರು ಜನ ಸಂಪಾದನೆ ಮಾಡ್ತಿದ್ದೀರು. ಎಂತ ರೀಸನ್, ಯಾರ ಹತ್ರ ಎಂತ ಕಷ್ಟ ಅಂತ ಹೇಳ್ಕೊಂಡಿರ್ಲಿಲ್ಲ ಅವರು. ಬಟ್ ಇದು ಊರಿಗೆ ಶಾಕ್ ಇದೆ ಈಗ. ಎಂತ ಯಾಕೆ ಹೀಗಾಯ್ತು ಅಂತೇಳಿ ಎಲ್ರಿಗೂ ಶಾಕ್ ಇದೆ ಈಗ. ಬೇರೆ ಯಾವ ಈಗ ಅದು ಬೇರೆ ಯಾವ ರೀತಿಯಲ್ಲಿ ಅವರಿಗೆ ಅದು ದುರಭ್ಯಾಸಗಳಿರ್ಲಿಲ್ಲ, ಮತ್ತೆ ಹಾಳು ಮಾಡುವಂಥವರಲ್ಲ, ಒಳ್ಳೆ ಫ್ಯಾಮಿಲಿ. ಸೊ ಈಗ ಹೇಗಾಯ್ತು ಅಂತೇಳಿ ಎಲ್ಲ ಊರಿನವರಿಗೆಲ್ಲ.
ಎಂತ ಆಗಿದೆ?
ಅದೇ ಅವರು 5, 5:30ರಿಂದ 6 ಗಂಟೆಯೊಳಗೆ ಅವರು ಆ ರೀತಿ ಮಾಡ್ಕೊಳ್ಳೋದು. ಅವ್ರ ಸಮಸ್ಯೆ ಅಂತ ನಮ್ಗೆ ಸರಿ ಡೀಟೇಲ್ ಗೊತ್ತಿಲ್ಲ. ಸಾಲ ಇತ್ತು ಸಾಲ ಇತ್ತು ಅಂತ ಹೇಳ್ತಾ ಇದ್ರು. ಅಷ್ಟು ಬಿಟ್ಟರೆ ಮತ್ತೆ ವಿಷಯ ಬೇರೆ ಏನು ವಿಷಯ ಅವ್ರ ಬಾಯಿಂದ ಹೊರಗೆ ಬರಲಿಲ್ಲ ನಮಗೆ. ಕಡೆಗೆ ಇವಳು ಏನು ಮಾಡ್ದಾಳೆ, ಬಾವಿಯಲ್ಲಿ ಏನೋ ಶಬ್ದಕ್ಕೆ ಅಂತೇಳಿ ಇವಳು ಹೋಗಿ ಬಾವಿ ಕಂಡವಳು. ಬಾವಿ ಕಂಡ ಸಮಯ ಆ ಹೆಂಗಸು ತೇಲಾಡ್ತೆ. ನಮ್ಮನೇಲಿ ಬಂದು ನಮ್ಮನ್ನೆಲ್ಲ ಕರೆದು ಕಡೆ ನಾವು ಇಲ್ಲಿ ಬಂದು ಬಾವಿ ಹಗ್ಗ ಹಾಕಿ ಒಬ್ರನ್ನ ನೀವು ಹಿಡ್ಕಣಿ, ಕೊಂಚ ಹತ್ತಿರ ಹಿಡ್ಕಣಿ ಹಿಡ್ಕಣಿ ಕೂಗಿ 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 ಕಡೆಯವ್ರು ಹಗ್ಗ ಹಿಡ್ಕೊಂಡ್ರು. ಕಡೆ ನಾವು ಎಲ್ಲ ಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಬಾವಿ ಇಳಿಯೋರು ಒಂದಿಬ್ರು ಇದ್ದರು, ಅವ್ರು ಇಳಿದು ಕಡೆಗೆ ಅವರು.